ಹಲೋ ನಮಸ್ಕಾರ, chill Days vlogs. ಇವತ್ತಿನ ಕಾಂಪಿಟೇಷನ್ ಇವತ್ತ ಪಾನಿಪುರಿ ತಿನ್ನೋದ. ನಮ್ಮ ಟೀಮ್ ಹೆಸರು ಮಾತೇಶ್ ಅಂತ. ಹಾ ತಗೋ, ಇವರನ್ನ ಹೆಂಡತಿ. ಹ್ಮ್ ಹಾ ಓಕೆ, ನಿಮ್ ಟೀಮ್ ಹೆಸರು ಹೇಳು.
ನಮ್ ಟೀಮ್ ಪಾನಿಪುರಿ ಚಾಲೆಂಜರ್ಸ್. ನಾನು ಮತ್ತೆ ನಮ್ಮ ಮಮ್ಮಿ ಒಂದ್ ಟೀಮ್, ಅವ್ರದ್ದೊಂದ್ ಟೀಮ್. ಈಗ ಯಾರ್ ಗೆಲ್ತಾರ ಅದು.
ಹ್ಮ್ ಇವ್ರ ಅವ್ರ ಟೀಮ್ ಪಾರ್ಟ್ನರ್, ಈಗ ನಾವು ಇಬ್ರು. ಹ್ಮ್ ಓಕೆ, ಸ್ಟಾರ್ಟ್ ಮಾಡ್ತೇವೆ ಈಗ. ಇನ್ನು ನೋಡಿ, ನಮ್ದು ಅಕ್ಕಿದ ಇಬ್ರು ಕಾಂಪಿಟೇಷನ್ ಮಾಡಿ ಇಬ್ರು ಸಮ ಸಮ ಪಾ- ಪಾಲ್ ಐತಿ. ಅದ್ರಾಗ ನಾ ಇಬ್ರು ತಿಂತೇವಿ. ಈಗ ಎಷ್ಟು ಟೈಮಿಂಗ್ ಸ್ಟಾರ್ಟ್ ಮಾಡ್ತೇವಿ, ಟೈಮಿಂಗ್ ಸ್ಟಾರ್ಟ್ ಮಾಡ್ಕೋತೀವಿ. ಹಾ, ಮೈಕ್ ತಗೋರಿ. ಸ್ಟಾರ್ಟ್ ಮಾಡ್ತೇವೆ. Timing start.
Time ಐತಿ, ಸ್ಲೋ ತಿನ್ರಿ.
ಹ್ಮ್
ಹ್ಞೂ ಸ್ಲೋ ಸ್ಲೋ, ಟೈಮ್ ಐತಿ, ಇನ್ನ ತಿನ್ನು.
ಹ್ಮ್
ಇಲ್ಲ, ಹ್ಞೂ, ಮೋಸ ಮಾಡಿಲ್ಲ.
ಹ್ಮ್
ಇನ್ನು ನಾಲ್ಕು ಚಿನ್ನುನು ಇನ್ನ ನಾಲ್ಕು ಉಳ್ದಾವು. ಇವರು ಒಂದು ತೆಳಗ್ ಬಿದ್ದೈತಿ.
ಹ್ಮ್
ನೋ ನೋ, ಇಲ್ಲ, ಇನ್ನೂ ಒಂದೈತಿ. ಹ್ಞೂ ಹ್ಞೂ ಹ್ಞೂ
ಹ್ಮ್
ಮಹಾಂತೇಶ್ವರ್ ಗೆದ್ದ.
The next day.
ತೆಗೀರಿ. ಹಾ, ಈಗ ಟೈಮಿಂಗ್ ಸ್ಟಾರ್ಟ್ ಮಾಡ್ತೀನಿ. ಆ, ಸರಿ. ಹ್ಮ್ ಅಕ್ಕ ಲಕ್ಷ್ಮಿ. ಹ್ಮ್ ರೆಡಿ. ಅಲ್ಲಿಗಾಡ್ಸ್ರಿ. ಹ್ಮ್ ಹಾಂ ಆಯ್ತು. ಹಾಂ, ನಾ ಬಿಡ ನಾ ಬಿಡ. ಏಯ್, ರೆಡಿ ಆಗತ್ತೈತೆ. ಸ್ಟಾರ್ಟ್ ನಾವ್. ಹ್ಮ್ ಕಮಾನ್ ಕಮಾನ್. ಒಂದು ಲಕ್ಷ್ಮಿ.
ಅಯ್ಯೋ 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 ಅಕ್ಕ.
ತಡಿ ತಡಿ ತಡಿ.
ಅಕ್ಕ ಐದು ಮಮ್ಮಿ ಏಳು. ಜಲ್ದಿ ಮಮ್ಮಿ, ಏ ಮಮ್ಮಿ, ಆರು, ಜಲ್ದಿ ಜಲ್ದಿ ಜಲ್ದಿ
ಲಕ್ಷ್ಮಿ ಲಕ್ಷ್ಮಿ.
ಮಮ್ಮಿ, ಏ ಜಲ್ದಿ ತಿನ್ನ, ಜಲ್ದಿ. ಹಾ. ಮಮ್ಮಿ, ಜಲ್ದಿ. ಮಲ್ಲಮ್ಮ ತಿನ್ನ. ಅಯ್ಯೋ.
ಸೋತ್ರು. ಕಾಂಪಿಟೇಷನ್ ಅವ್ರು ಸೋತ್ರೆ, ನಾವು ವಿನ್ ಆಗೀವಿ. ವಿನ್ ಆಗಿದ್ದಕ್ಕೆ ಫುಲ್ ಇದಾಗೈತೆ, ನಮ್ಗೆ ಖುಷಿ ಆಗೈತಿ. ಅವ್ರು ಸೋತಿದ್ದಕ್ಕೆ ಅವ್ರು ಬೇಜಾರಾಗಿ ಅವ್ರು ಹೋಗ್ಯಾರ. ಇಲ್ಲಿ ನೋಡ್ರಿ, ಖಾಲಿನೇ ಐತಿ, ಅವ್ರು ಹೋಗ್ಯಾರ. ಅದಕ್ಕೆ ಈಗ ತೋರಿಸ್ತೇನೆ ಅವ್ರು ಎಲ್ಲ ಅದಾರಂತ. ಚಿನ್ನು, ಚಿನ್ನು ಮಾಡೋನು. ಸೋತ ಟೀಮ್ ನೋಡ್ರಿ ಇಲ್ಲಿ ಹೆಂಗ ಕುಂತಾರ, ಇದ್ ಮಾಡ್ಯಾರ. ನಾವು ಗೆದ್ದೇವಿ. ಅವ್ರ ಕಾಂಪಿಟೇಷನ್ ಇದು ಮಾಡಿದ್ದಕ್ಕ ಅದ್ರ ಸಂಬಂಧ ಪ್ರೈಸ್ ಕೊಡ್ತಾರಂತ. ಏನ್ ನೋಡೋನು, ಚಾಲೆಂಜ್ ಇದು ಹಾಕಟ್ಟಿದ್ರು ಅದಕ್ಕ. ಓಕೆ.